Hi students, welcome to Anu Educational Channel. 5ನೇ ತರಗತಿ ಕನ್ನಡ ಪೂರಕ ಪಾಠ 4, ನನ್ನ ರಟ್ಟೆಯ ಬಲ. ಇಲ್ಲಿ ನಾವು ನನ್ನ ರಟ್ಟೆಯ ಬಲ ಪದ್ಯದ ಅಭ್ಯಾಸದ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ ಮತ್ತು ಕೃತಿಕಾರರ ಪರಿಚಯವನ್ನು ಬರೆಯೋಣ. ಈ ಪದ್ಯವನ್ನು ಬುದ್ದಣ್ಣ ಹಿಂಗಮಿರೆ ಅವರು ಬರೆದಿದ್ದಾರೆ. ಕೃತಿಕಾರರ ಪರಿಚಯ. ಈಗ ನಾವು ಕೃತಿಕಾರರ ಪರಿಚಯವನ್ನು ಬರೆಯೋಣ. ಕೃತಿಕಾರರ ಪರಿಚಯ. ಕವಿ ಡಾಕ್ಟರ್ ಬುದ್ದಣ್ಣ ಹಿಂಗಮಿರೆ. ಜನನ 1933. ಜನ್ಮಸ್ಥಳ ಬೆಳಗಾವಿ ಜಿಲ್ಲೆಯ ರಾಜಾಪುರದ ಆಗರದಲ್ಲಿ. ರಚನೆ ಉದಯರಾಗ, ಗುಬ್ಬಿಯ ಹಾಡು, ಹುಲ್ಲುಗೆಜ್ಜೆ, ಶಬ್ದರಕ್ತ ಮತ್ತು ಮಾಂಸ, ಹದ್ದುಗಳ ಹಾಡು ಮುಂತಾದವು. ಪ್ರಶಸ್ತಿಗಳು ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬಹುಮಾನ, ಸಾಹಿತ್ಯ ಅಕಾಡೆಮಿ ಗೌರವ ಪ್ರಶಸ್ತಿ. ಇಲ್ಲಿ ಈ ಪದ್ಯವನ್ನು ಬರೆದಿರುವ ಕವಿ ಡಾಕ್ಟರ್ ಬುದ್ದಣ್ಣ ಹಿಂಗಮಿರೆ ಅವರು. ಇವರು 1933ರಲ್ಲಿ ಬೆಳಗಾವಿ ಜಿಲ್ಲೆಯ ರಾಜಾಪುರದ ಆಗರದಲ್ಲಿ ಜನಿಸುತ್ತಾರೆ. ಇವರು ರಚಿಸಿರುವಂತಹ ಕೃತಿಗಳು ಉದಯರಾಗ, ಗುಬ್ಬಿಯ ಹಾಡು, ಹುಲ್ಲುಗೆಜ್ಜೆ, ಶಬ್ದರಕ್ತ ಮತ್ತು ಮಾಂಸ, ಹದ್ದುಗಳ ಹಾಡು ಮುಂತಾದವುಗಳು. ಇವರಿಗೆ ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬಹುಮಾನ ಮತ್ತು ಸಾಹಿತ್ಯ ಅಕಾಡೆಮಿ ಗೌರವ ಪ್ರಶಸ್ತಿಗಳು ಲಭಿಸಿದ್ದಾವೆ. ಈಗ ನಾವು ಅಭ್ಯಾಸದ ಪ್ರಶ್ನೆಗಳಿಗೆ ಉತ್ತರಿಸೋಣ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೇ ಪ್ರಶ್ನೆ, ರೈತನ ಹಂಬಲ ಯಾವುದು? ಸತತವಾಗಿ ಅಂದರೆ ಯಾವಾಗಲೂ ದುಡಿಯುತ್ತಿರುವುದೇ ರೈತನ ಹಂಬಲ. ಪ್ರಶ್ನೆ ನಂಬರ್ 2, ರೈತನ ನಿರಂತರ ಛಲ ಯಾವುದು? ರೈತನ ನಿರಂತರ ಛಲ ದುಡಿಮೆ. ದುಡಿಯುವುದೊಂದೇ ಅವನು ತನ್ನ ಛಲವನ್ನಾಗಿ ಮಾಡಿಕೊಂಡಿದ್ದಾನೆ. ಪ್ರಶ್ನೆ ನಂಬರ್ 3, ರೈತನು ಯಾವುದಕ್ಕೆ ತಕ್ಕ ಫಲ ಆಶಿಸುತ್ತಾನೆ? ರೈತನು ತನ್ನ ದುಡಿಮೆಗೆ, ಪ್ರಾಮಾಣಿಕತೆಗೆ ತಕ್ಕ ಫಲ ನೀಡಲೆಂದು ಆಶಿಸುತ್ತಾನೆ. ಪ್ರಶ್ನೆ ನಂಬರ್ 4, ನಾಡನೆಲ ಏನಾಗಲೆಂದು ರೈತ ಹಂಬಲಿಸುತ್ತಾನೆ? ರೈತನು ನಾಡನೆಲವು ಹಿರಿದಾಗಲಿ ಅಥವಾ ದೊಡ್ಡದಾಗಲಿ ಎಂದು ಹಂಬಲಿಸುತ್ತಾನೆ. ಪ್ರಶ್ನೆ ನಂಬರ್ 5, ರೈತನು ಯಾವುದು ಸಿರಿಯಾಗಲಿ ಎನ್ನುತ್ತಾನೆ?
ರೈತನು ಮಣ್ಣ ಕಣಕಣವು ಸಿರಿಯಾಗಲಿ ಎನ್ನುತ್ತಾನೆ. ಈ ವಿಡಿಯೋದಲ್ಲಿ ನಾವು ನನ್ನ ರೆಟ್ಟೆಯ ಬಲ ಪದ್ಯದ ಎಲ್ಲ ಅಭ್ಯಾಸದ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಪದ್ಯಗಳ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.